ಇತ್ತೀಚೆಗೆ ವಿಯೆಟ್ನಾಂ ದೇಶಕ್ಕೆ ಭೇಟಿ ಕೊಟ್ಟಿದ್ದಾಗ, ಅಲ್ಲಿನ ಬೌದ್ಧರ ಆರಾಧನಾ ಮಂದಿರ ಪಗೋಡಗಳಲ್ಲಿ ಬುದ್ಧನ ವಿಗ್ರಹದ ಎದುರು ನೈವೇದ್ಯಕ್ಕೆ ಇರಿಸಿದಂತೆ ಇಡಲಾಗಿದ್ದ ಅರಿಶಿನ ಬಣ್ಣದ ಕೈಬೆರಳುಗಳಂತೆ ಕಾಣುತ್ತಿದ್ದ ಹಣ್ಣುಗಳನ್ನು ಕಂಡೆವು. ಈ ಬಗ್ಗೆ ಸ್ಥಳೀಯ ಮಾರ್ಗದರ್ಶಿಯನ್ನು ಕೇಳಿದಾಗ ಆತ ಅದು ಬುದ್ಧಾಸ್ ಫಿಂಗರ್ ಪ್ರುಟ್ ಎಂದು ತಿಳಿಸಿದ. ವಿಕಿಪೀಡಿಯಾ ಪ್ರಕಾರ ಇದು ಸಿಟ್ರನ್ ವರ್ಗದ ಒಂದು ಹಣ್ಣು. ಇದರ ಸಸ್ಯಶಾಸ್ತ್ರೀಯ ಹೆಸರು ಸಿಟ್ರಸ್ ಮೆಡಿಕಾ ವಾರ್ ಸಾರ್ಕೋಡ್ಯಾಕ್ಟೈಲಿಸ್ ಅಥವಾ the fingered citron. ಈ ಹಣ್ಣಿನಲ್ಲಿ ತಿನ್ನಲು ಲಭ್ಯವಿರುವ ತಿರುಳು ಅತ್ಯಲ್ಪ ಅಥವಾ ಬಹುತೇಕ ಇಲ್ಲ. ಸಿಪ್ಪೆ ಹಾಗೂ ತಿರುಳು ಸೊಗಸಾದ ಸಿಟ್ರನ್ ಅಥವಾ ಕಿತ್ತಳೆ ಹಣ್ಣಿನ ಪರಿಮಳವನ್ನು ಹೊಂದಿದೆ. ಇದರ ಸುವಾಸನೆಗಾಗಿ ಸುಗಂಧ ದ್ರವ್ಯಗಳನ್ನು ತಯಾರಿಸಲು ಬಳಕೆಯಾಗುತ್ತದಂತೆ. ಹಾಗೆಯೇ ಕೆಲವು ಆಹಾರ ವಸ್ತುಗಳಲ್ಲಿಯೂ ಸುವಾಸನೆಗಾಗಿ ಸೇರಿಸಿರುವರಂತೆ. ಇನ್ನು ಕೆಲವು ಔಷಧೀಯ ಗುಣಗಳಿಂದಾಗಿ ಸಾಂಪ್ರದಾಯಿಕ ಚೀನೀ ಔಷಧಿಗಳ ತಯಾರಿಕೆಗೂ ಬಳಸುವರಂತೆ. ಮುಚ್ಚಿದ ಕರಗಳ ಆಕಾರದಲ್ಲಿರುವ ಈ ಹಣ್ಣು ಬೌದ್ಧ ಧರ್ಮದವರಿಗೆ ಶ್ರೇಷ್ಠ. ಕೈ ಮುಗಿಯುವ ಆಕಾರದಲ್ಲಿರುವುದರಿಂದ ಇದು ಪ್ರಾರ್ಥನೆ, ಸಂತೋಷ ಹಾಗೂ ಶಾಂತಿಯ ಸಂಕೇತ. ಹಾಗಾಗಿ ಈ ಬುದ್ಧಾಸ್ ಫಿಂಗರ್ ಹಣ್ಣನ್ನು ಅಲಂಕಾರಿಕವಾಗಿಯೂ ಬುದ್ಧನಿಗೆ ಅರ್ಪಿಸಲು ಬಳಸುತ್ತಾರೆ.
Buddha's finger fruit.